ಆರೋಗ್ಯ ಸಮಸ್ಯೆ ಎಂದು ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ಬಂದರೆ ಓರ್ವ ವೈದ್ಯರು ಇಲ್ಲದೆ ಜನ ಪರದಾಡುವ ಪರಿಸ್ಥಿತಿ. ಈ ಘಟನೆ ನಡೆದಿರುವುದು ಚಿಕ್ಕಮಗಳೂರು ಜಿಲ್ಲೆಯ ಕಳಸ ತಾಲೂಕಿನ ತಾಲೂಕು ಆಸ್ಪತ್ರೆಯಲ್ಲಿ. ಸಾವು ಬದುಕಿನ ಮಧ್ಯೆ ಹೋರಾಡಿಕೊಂಡು ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ಬಂದರೆ ಇಲ್ಲಿ ಯಾವುದೇ ವೈದ್ಯರಿಲ್ಲದೆ ಜನ ತಮ್ಮ ಜೀವ ಉಳಿಸಿಕೊಳ್ಳಲು ಪರದಾಡುವಂತಾಗಿದೆ. ಇನ್ನು ಅನಾರೋಗ್ಯದಿಂದ ಮೃತಪಟ್ಟಿದ್ದ ಹೊರನಾಡು ಗ್ರಾಮದ ರವಿ ಎನ್ನುವ ವ್ಯಕ್ತಿಯ ಶವವನ್ನ ಮರಣೋತ್ತರ ಪರೀಕ್ಷೆಯೂ ಮಾಡಿಸಲಾಗದೆ ಕಾದು ಕಾದು ಸುಸ್ತಾಗಿ ಸಂಬಂಧಿಕರು ಮೃತದೇಹವನ್ನ ಮನೆಗೆ ಕೊಂಡೊಯ್ದ ಘಟನೆ ನಡೆದಿದೆ. ಆಸ್ಪತ್ರೆಯ ಅವ್ಯವಸ್ಥೆ ಕುರಿತು ಸಂಬಂಧಪಟ್ಟ ಅಧಿಕಾರಿಗಳಿಗೆ, ರಾಜಕೀಯ ನಾಯಕರಿಗೆ ಮಾಹಿತಿ ನೀಡಿದ್ದರೂ ಯಾರೊಬ್ಬರೂ ಇಲ್ಲಿನ ಸಮಸ್ಯೆಗೆ ಪರಿಹಾರ ಸೂಚಿಸದೇ ಇರುವುದು ದುರದೃಷ್ಟಕರ ಸಂಗತಿ. ಹೀಗಾಗಿ ಸಣ್ಣ ಪುಟ್ಟ ಚಿಕಿತ್ಸೆಗೂ ಬೇರೆ ತಾಲೂಕಿಗೆ ಹೋಗಬೇಕಾದ ದುಸ್ಥಿತಿ ಎದುರಾಗಿದ್ದು, ಹೆರಿಗೆಗೆ ಬಂದವರು ಆಸ್ಪತ್ರೆಯಲ್ಲಿ ವೈದ್ಯರಿಲ್ಲದೆ ಬೇರೆಡೆಗೆ ಆಸ್ಪತ್ರೆ ಹುಡುಕಿ ಹೋಗುತ್ತಿದ್ದಾರೆ. ಹೀಗಾಗಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಕಾಯಂ ವೈದ್ಯರನ್ನ ನಿಯೋಜಿಸುವಂತೆ ಜನರು ಆಗ್ರಹಿಸಿದ್ದಾರೆ.
ಕಳಸ ಸುತ್ತಮುತ್ತ, ಹೊರನಾಡು, ಕಳಸ ಈ ಈ ಕಡೆ ಸುತ್ತಮುತ್ತ ನಮಗೆ ಗೌರ್ಮೆಂಟ್ ಆಸ್ಪತ್ರೆಗಳಿದಾವೆ, ದೊಡ್ಡ ಆಸ್ಪತ್ರೆನೇ ಇದೆ. ಆದ್ರೆ ಅದಕ್ಕೆ ಸರಿಯಾದ ವ್ಯವಸ್ಥೆ ಡಾಕ್ಟರ್ಗಳಿಲ್ಲ. ಡಾಕ್ಟರ್ಗಳು ಯಾವತ್ತು ಬಂದು ಒಳ್ಳೆ doctor ಬಂದ್ರೆ ಒಂದು ಹದಿನೈದು ದಿವಸ ತಿಂಗಳಿದ್ದು ಆಮೇಲೆ ಅವ್ರು ಇರಲ್ಲ. ಒಂದು ವೇಳೆ ಹೆಚ್ಚು ಕಮ್ಮಿಯಾಗಿ ಜೀವ ಜೀವ ಹೋದಾಗ ಒಂದು ಹೊಳೆ ಬಿದ್ದು ಅದು ಒಂದು ಏನಾದ್ರು ನೇಣು ಗೀಣು ಹಾಕೊಂಡು ವಿಷ ಕುಡ್ದು ಏನಾರು ಆದ್ರೆ ನಾವು ಅದನ್ನ ಪೋಸ್ಟ್ ಮಾರ್ಟಮ್ ಅಂದ್ರೆ ಡಾಕ್ಟರ್ಗಳಿಲ್ಲ ಇಲ್ಲಿ. ಮತ್ತೆ ಇಲ್ಲಿ ಸುತ್ತಮುತ್ತ ಯಾರೇ ನಾವು ಸಂಘ ಸಂಘಟನೆಗಳು ಅಥವಾ ಬೇರೆ ಯಾರನ್ನು ಕೇಳಿದ್ರು ಅವರಿಗೆಲ್ಲ ವಿಷಯ ಗೊತ್ತಿದೆ, ಗೊತ್ತಿದ್ರು ಅದನ್ನ ಯಾರು ಗಮನ ಹರಿಸ್ತಾ ಇಲ್ಲ. ಇಲ್ಲಿ ಇದುವರೆಗೂ ಹರಿಸಿಲ್ಲ. ನಮಗೆ ಮರಿ ಬೇಕಾಗಿದ್ದು ಇಲ್ಲಿಗೆ ಸರಿಯಾದ ಒಂದು doctor, ಬಡ ಜನಗೆ ಹಾ ಒಂದು ಗೌರ್ಮೆಂಟಿಗೆ ಒಂದು doctor, ಎಲ್ ಅದಕ್ಕೊಂದು doctor ನಮಗೆ ಯಾ ಇದನ್ನ ಮಾಡ್ಕೊಡ್ಬೇಕಾಗಿದೆ ಇಲ್ಲಿ.
ಪರ್ಮನೆಂಟ್ doctor. ಈಗ ಈ ನೀವು ಅಧಿಕಾರಿಗಳಿಗೆ ಮತ್ತು ಜನಪ್ರತಿನಿಧಿಗಳಿಗೆ ಹೇಳಿಲ್ವಾ?
ಎಲ್ಲರಿಗೂ ಗೊತ್ತು ಸರ್, ಎಲ್ಲರಿಗೂ ಗೊತ್ತು ಇಲ್ಲಿ doctor ಇಲ್ಲ ಅಂತ ಎಲ್ಲರಿಗೂ ಗೊತ್ತು, ಎಲ್ಲರಿಗೂ ಗೊತ್ತು, ಎಲ್ಲರಿಗೂ ಹೇಳಿದ್ದಾರೆ, ಗೊತ್ತಿದೆ, ನೋಡಿದ್ದಾರೆ, ಬ ಎಲ್ಲ ಗೊತ್ತಿದೆ.
ಆದರೆ ಸ್ಟ್ರೈಕ್ ಮಾಡೋದಕ್ಕೆ ಒಂದಿನ ಪರ್ಮನೆಂಟ್ ಒಂದು ಹದಿನೈದು ದಿನ ಕೊಟ್ಟಿರ್ತಾರೆ.
ಹಾ ಹಾ ಅಷ್ಟೇ. ಒಂದು ಸ್ಟ್ರೈಕ್ ಮಾಡ್ತಾರೆ, ಸ್ಟ್ರೈಕ್ ಮಾಡಿದಾಗ ಒಂದು ಹದಿನೈದು ದಿವಸ doctor ಬರ್ತಾರೆ, ಪಾಪ ಒಳ್ಳೆ doctor ಆಗಿರ್ತಾರೆ, ಅವ್ರು ಇರಲ್ಲ. ಮತ್ತೆ ಇಲ್ಲಿ ಅವ್ರು ಏನು ಯಾಕೆ ಯಾ ಕಾರಣ ಏನು ಅಂತ ನಮಗೆ ಗೊತ್ತಿಲ್ಲ.
ಕಾರಣ ಏನಂತ ಬೇಕು.
ಒಟ್ಟು ನಮಗೆ doctor ಬೇಕು ಇಲ್ಲಿಗೆ. ಈ ಕಳಸ ತಾಲೂಕಿಗೆ ಒಂದು ಕಳಸಕ್ಕೆ ನಮಗೆ doctor ಬೇಕು. ಬಡ ಜನರು ಎಲ್ಲಿಗೆ ಹೋಗುತ್ತೆ ನಾವು? ಬಡವರು ಎಲ್ಲಿಗೆ ಹೋಗೋದು? ದುಡ್ಡಿದ್ದವರು ಬೇಕಾದಷ್ಟು ದೂರ ದೂರ ಹೋಗ್ತಾರೆ, ನಾವ್ ಎಲ್ಲಿಗೆ ಹೋಗೋದು ಬಡವರು? ಬಡವರಿಗೊಂದು ಜನ ಒಂದು ಆಸ್ಪತ್ರೆ ಅನ್ನೋದು ಬೇಕಲ್ವಾ? ಕೈ ಕಾಲು ಮುರ್ಕೊಂಡು ಕೆಲವರು ಏನು ಇಲ್ಲಿದವರು ಇರ್ತಾರೆ, ಅವರನ್ನ ಏನ್ ಎಲ್ಲಿ ತಗೊಂಡು ಹೋಗೋದು ನಾವು? doctor ಇಲ್ಲದಿದ್ರೆ ನಮಗೊಂದು ಏನ ಒಂದು ಸಣ್ಣ ಪುಟ್ಟದಕ್ಕೆ ವ್ಯವಸ್ಥೆಗೆ ಇಲ್ಲಿ ಡಾಕ್ಟರ್ಗಳು ಬೇಕೇ ಬೇಕು ಸರ್ ನಮಗೆ.
ಈಗ ಡೆಲಿವರಿ ಟೈಮಲ್ಲೆಲ್ಲ ತುಂಬ.
ಹಾ ಡೆಲಿವರಿ ಟೈಮಲ್ಲಿ ಅಂತೂ ಅದೇ ಈಗ ಬೇರೆ ಯಾವ್ದೋ ಸತ್ತು ಬಿದ್ದಿದ್ರು ಸತ್ರು ಅಂತ ಆಗ್ಬೋದು, ಅದೇ ಯಾವನು ಅದಕ್ಕೆ doctor ಎಲ್ಲಿದ್ದಾರೆ?
ಹಾಂ, ಅದನ್ನು ತಗೊಂತೀನಿ ನೋಡಿ. ಇಲ್ಲಿ ವಿಷಯ ಹೇಳ್ತೀನಿ ಕೇಳಿ.
ಪ್ರೈವೇಟಿಗೆ ಪ್ರೈವೇಟಿಗೆ ಆದ್ರೂ ಹೋಗ್ಬೇಕು, ಪ್ರೈವೇಟಿಗೆ ದುಡ್ಡಿದ್ರೆ ಹೋಗ್ಬೋದು ಸರ್ ನಾವು. ದುಡ್ಡು ಇಲ್ಲಿದ್ರೆ ನಾವ್ ಎಲ್ಲಿಗೆ ಹೋಗೋದು ಅವ್ರನ್ನ ಕರ್ಕೊಂಡು? ಹೆರಿಗೆ ನೋವು ಬಂದಾಗ ಗೌರ್ಮೆಂಟ್ ಆಸ್ಪತ್ರೆ ಪರವಾಗಿಲ್ಲ, ಗೌರ್ಮೆಂಟ್ ಆದಾಗ ಬಂದು ಸೇರ್ಬೋದು, ಏನೋ ಒಂದು ಆಗುತ್ತೆ ಅತ್ಲಾಗಿ. ಅದೇ ನಾವು ಗೌರ್ಮೆಂಟ್ ಪ್ರೈವೇಟಿಗೆ ಹೋಗೋದಾದ್ರೆ ನಮ್ಮ ಹತ್ರ ದುಡ್ಡಿದ್ರೆ ಆಗುತ್ತೆ, ಇಲ್ದಿದ್ರೆ ಅವ್ರಿಗೆ ಅವ್ರು ಏನಾಗ್ಬೇಕು ಅವರು? ನಮಗೆ ಒಟ್ಟು ಜ ಒಂದು ಕಳಸ ತಾಲೂಕಿಗೆ ಒಂದು ಒಳ್ಳೆ doctor ಬೇಕು ಸರ್ ಇಲ್ಲಿ. ನಮಗೆ ಇಲ್ಲಿ ಹೆಚ್ಚಿಗೆ ಇದು ಇದು ಮಾಡ್ಬೇಕಂತಾದ್ರೆ ಶಾಸಕರು, ಕಳ ಇಲ್ಲಿ ಕಳಸ ತಾಲೂಕಿನ ಶಾಸಕರು ಅದಕ್ಕೆ ಹೆಚ್ಚಿನ ಗಮನ ಹರಿಸಿ ನಮಗೆ ಇಲ್ಲಿದೊಂದು ಅದನ್ನ ಡಾಕ್ಟರ್ನ ಮಾಡ್ಬೇಕಾಗಿದೆ. ಅವ್ರ ಹತ್ರ ಅವ್ರ ಹತ್ರ ವಿನಂತಿ ಮಾಡಿ ಕೇಳ್ಕೊಂತಿದ್ದೀನಿ.
ನಿಮ್ಮ ಹೆಸರು?
ಕಸ್ತೂರಿ.